ತುಲಾರಾಶಿ ತುಲಾರಾಶಿ ಜನಿತರಿಗೆ ಈಗ ಅಷ್ಟಮದಲ್ಲಿ ಗುರು. ನನಗೆ ಈಗಾಗಲೇ ಅನೇಕ ಫೋನ್ ಬರ್ತದೆ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ಏನು ಪ್ರಯೋಜನ ಇಲ್ಲ, ಕಳೆದ ಒಂದು ಎಂಟು ಒಂಬತ್ತು ತಿಂಗಳಿಂದ ಏನು ಪ್ರಯೋಜನ ಇಲ್ಲ, ಯಾವ ಕೆಲಸಕ್ಕೆ ಕೈ ಹಾಕಿದರೂ ಆಗೋದಿಲ್ಲ ಅಂತ. ಕೆಲಸ ಯಾವುದಪ್ಪ ಅಂತ ಕೇಳಿದರೆ ಅದನ್ನು ಹೇಳುವುದಿಲ್ಲ ಅವರು, ಮುಂದೆ ಹೋಗ್ತಾ ಇಲ್ಲ ಅಂತೇಳಿ. ಅಂದರೆ ಇದೊಂದು ಚಿಂತನೆ. ಅದು ಮೇಯ ನಂತರ ಭಾಗ್ಯಸ್ಥಾನಕ್ಕೆ ಗುರು ಬರ್ತಾನೆ. ಭಾಗ್ಯಸ್ಥಾನಕ್ಕೆ ಗುರು ಬಂದಾಗ ಅವನು ಇಷ್ಟರವರೆಗೆ ಯಾವುದು ಪೆಂಡಿಂಗ್ ಉಳಿದಿದೆ ಅದೆಲ್ಲವೂ ಕೂಡ ಚಾಲನೆಗೆ ಶುರುವಾಗ್ತದೆ. ಅದೇ ರೀತಿಯಲ್ಲಿ ಶನಿ ಷಷ್ಠಕ್ಕೆ ಹೋಗ್ತಾನೆ. ಆವಾಗ ಚಾಲನೆಗೆ ಹೋಗುವಾಗ ಅದಕ್ಕೆ ಕೆಲವು ಭಂಗಗಳು, ಶತ್ರುಗಳೆಲ್ಲ ಇರ್ತಾರೆ. ಅದನ್ನೆಲ್ಲ ಅವನೇ ಆಟೋಮೆಟಿಕ್ಕಾಗಿ ನಾಶ ಮಾಡ್ತಾನೆ ಅವನು. ಆವಾಗ ನಮ್ಮಲ್ಲಿ ಒಂದು ಮನೋಭಾವನೆ ಉಂಟಾಗ್ತದೆ, ನಾನು ಹೋಗುವಾಗ ಎಲ್ಲವೂ ಕೂಡ ಸಿಗ್ನಲ್, ಗ್ರೀನ್ ಸಿಗ್ನಲ್ ಉಂಟು, ಮತ್ತು ನನ್ನನ್ನು ಬೀಟ್ ಮಾಡೋರು ಯಾರು ಅಂತೇಳಿ ಅಲ್ಲಿ ಅಹಂಕಾರ ಬರ್ತದೆ. ಅದು ಬೇಡ, ಅಹಂಕಾರ ತೋರಿಸಬೇಡಿ. ನಿಮ್ಮ ಇದು ಕ್ರಮ ಹೇಗುಂಟು ಅದೇ ಪ್ರಕಾರದಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳದೆ ನೀವು ನಿಮ್ಮ ಕೆಲಸವನ್ನು ಮಾಡ್ತಾ ಹೋಗಿ ಉದ್ಧಾರ ಆಗ್ತೀರಿ ಅಂತೇಳಿ. ಇನ್ನು ತುಲಾ ಲಗ್ನಕ್ಕೆ, ತುಲಾ ರಾಶಿಗೆ ಗುರುದೃಷ್ಟಿ. ಗುರುದೃಷ್ಟಿ ಬಂದರೂ ಕೂಡ ಅದು ದುಃಖದಾಯಕವೇ, ದುಃಖವನ್ನು ತೋರ್ತಾನೆ. ಅಂದರೆ ಮನಸ್ಸಿಗೆ ಭಯ ಉಂಟಾಗ್ತದೆ. ದುಃಖ ಅಂತ ಹೇಳಿದ್ರೆ ನಾವು ಸಾಮಾನ್ಯ ರೂಢಿ ಭಾಷೆಯಲ್ಲಿ ಹೇಳುವಂಥ ದುಃಖ ಅಲ್ಲ, ಮನಸ್ಸಿಗೆ ಭಯ, ಹಿನ್ನಡೆಗಳಾಗಬಹುದು ಅಂತೇಳಿ. ಇನ್ನು ಅವನು ತೃತೀಯಕ್ಕೆ ತೃತೀಯವನ್ನು ನೋಡ್ತಾನೆ, ತುಲಾ ರಾಶಿಯ ತೃತೀಯವನ್ನು ನೋಡ್ತಾನೆ. ಸಹೋದರ ಕಲಹಗಳು ಆಗ್ಬೋದು, ಕಲಹಗಳಾಗಿದ್ದ ಸಹೋದರರು ಮತ್ತೆ ಒಟ್ಟಿಗೂ ಸೇರ್ಬೋದು. ಈ ರೀತಿಯಲ್ಲಿ ಹೇಗೆ ಸೇರ್ತಾರೆ ಅಂತ ಹೇಳಿದರೆ, ತೃತೀಯದ ಸಪ್ತಮದಲ್ಲಿ ಗುರು ಇರುವುದು, ಆವಾಗ ಸಹೋದರರಿಗೆ ಮದುವೆಗಳು ಇಂಥದ್ದೆಲ್ಲ ಆಗ್ಬೋದು. ಆವಾಗ ನಿಮಗೊಂದು ಆಹ್ವಾನ ಮಾಡ್ಬೋದು, ಅಣ್ಣನಿಗೆ ಹೇಳಿಕೆ ಮಾಡಿಬಿಡ್ತೇನೆ ಅಥವಾ ತಮ್ಮನಿಗೆ ಹೇಳಿಕೆ ಮಾಡ್ತೇನೆ, ಅಲ್ಲಿ ಆ ಹೊಂದಿಕೊಂಡು ಹೋಗು. ಆವಾಗ ನೀವು ಅದನ್ನು ನಿರಾಕರಣೆ ಮಾಡಬೇಡಿ. ಇದು ಪ್ರಾಪ್ತಿಯ, ಯೋಗ ಪ್ರಾಪ್ತಿಯ ಲಕ್ಷಣಗಳು. ಅದರಿಂದ ಮುಂದಕ್ಕೆ ಒಳ್ಳೆಯದಾಗಬಹುದು. ಈ ಸಲಹೆಯನ್ನು ನಾವು ಕೊಡ್ತೇವೆ. ಇನ್ನು ತುಲಾರಾಶಿಗೆ ಪಂಚಮದಲ್ಲಿ ಪಂಚಮಕ್ಕೆ ಗುರುದೃಷ್ಟಿ. ಆವಾಗ ಯಾರು ತುಲಾರಾಶಿ ಜನಿತರೋ ಅವರಿಗೆ ಮಕ್ಕಳ ಯೋಗಗಳು, ಸಂತಾನ ಯೋಗಗಳೆಲ್ಲ ಲಭಿಸ್ತದೆ. ಅದನ್ನು ಕೂಡ ನೀವು ಆ ಕಾಲ ಕಾಲಕ್ಕೆ ವೈದ್ಯರುಗಳ ಜೊತೆಗೆ ಸಂಪರ್ಕ ಇಟ್ಟುಕೊಂಡು, ನಿಮಗೆ ನಿಮ್ಮದೇ ಆದ ಫ್ಯಾಮಿಲಿ ಡಾಕ್ಟರ್ಸ್ ಇರ್ತಾರೆ, ಅವರ ಸಲಹೆಗಳನ್ನು ಪಡ್ಕೊಂಡು ಹೋದರೆ ಅದು ವಿಫಲ ಆಗುವುದಿಲ್ಲ, ಸಫಲ ಆಗ್ತದೆ. ವೃಶ್ಚಿಕ ರಾಶಿ ನೈಸರ್ಗಿಕ ಕುಂಡಲಿಯ ಅಷ್ಟಮ ರಾಶಿ ಆಗ್ತದೆ. ಭುಜಂಗ ದ್ರೇಕಾಣ ಇರುವುದೇ ಅಲ್ಲಿ. ಅಲ್ಲಿ ಬಹಳ ಎಚ್ಚರಿಕೆ ಬೇಕು. ಯಾಕೆಂದರೆ ನಾವು ನಮ್ಮ ನಡೆಗಳೇ ನಮಗೆ ವಿಷ ಆದೀತು ಅಂತೇಳಿ. ಭುಜಂಗ ಅಂತ ಹೇಳಿದರೆ ಹಾವಿನ ಇದು ಚಿಹ್ನೆ ಇರುವಂಥದ್ದು. ಅದನ್ನು ಕೀಟ ರಾಶಿ ಅಂತ ಕೂಡ ಹೇಳ್ತಾರೆ, ಬ್ರಾಹ್ಮಣ ರಾಶಿ ಅಂತ ಕೂಡ ಹೇಳ್ತಾರೆ. ಸುಜ್ಞಾನಿಯೂ ಹೌದು, ಆಮೇಲೆ ಆ ಜ್ಞಾನದ ಸುಜ್ಞಾನದ ದುರುಪಯೋಗ ಮಾಡಿಕೊಂಡ್ರೆ ಅದು ವಿಷ ಆಗ್ತದೆ ಅಂತೇಳಿ. ಅಲ್ಲಿ ತ ವೃಶ್ಚಿಕ ರಾಶಿಯವರಿಗೆ ಈಗ ಸದ್ಯಕ್ಕೆ ಸಪ್ತಮದಲ್ಲಿ ಗುರು ಇರುವುದು ಮೇಯವರೆಗೆ. ಅವಿವಾಹಿತರಿಗೆ ವಿವಾಹ ಯೋಗಗಳು ಇದನ್ನೆಲ್ಲ ಕೊಡ್ಬೋದು. ಇನ್ನು ಏಕಾದಶ ಸ್ಥಾನಕ್ಕೆ ಗುರುದೃಷ್ಟಿ ಬರುವುದರಿಂದ ಉನ್ನತ ಸ್ಥಾನಮಾನಗಳು ರಾಜಕೀಯದಲ್ಲಿಯೋ ಅಥವಾ ಯಾವುದೋ ಬೇರೆ ಇದರಲ್ಲಿ ಒಳ್ಳೆಯ ಸ್ಥಾನಮಾನಗಳೆಲ್ಲ ಸಿಗ್ಬೋದು ಅವನಿಗೆ.
ಮೇಯ ನಂತರ ಅವನು ಅಷ್ಟಮಕ್ಕೆ ಹೋಗ್ತಾನೆ. ಅಷ್ಟಮಕ್ಕೆ ಹೋದಾಗ ಈ ತುಲಾರಾಶಿಯವರಿಗೆ ಅಷ್ಟಮದಲ್ಲಿ ಯಾವ ರೀತಿ ಹಿನ್ನಡೆ ಆಯಿತು ಅದೇ ರೀತಿಯ ಹಿನ್ನಡೆ ಅವರಿಗೆ ಬರ್ತದೆ. ಯಾಕೆಂತ ಹೇಳಿದರೆ ಅವನು ಯೋಗಕಾರಕನಾಗಿರ್ತಾನೆ ವೃಶ್ಚಿಕ ರಾಶಿಗೆ, ಪಂಚಮಾಧಿಪತಿಯಾಗಿ ಯೋಗಕಾರಕನಾಗಿ ಅವನ ಮಾತುಗಳು ಮಾತು ಕೊಟ್ಟಿರ್ತಾನೆ, ಮಾತು ನಡೆಸಿಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇದೆಲ್ಲ ಅವನಿಗೆ ಹಿನ್ನಡೆ ಆಗ್ಬೋದು. ವೃಶ್ಚಿಕ ರಾಶಿಯ ಧನಸ್ಥಾನಕ್ಕೆ ಗುರು ವೀಕ್ಷಣೆ, ಹಣ ಉಂಟು, ಬೇಕಾದಷ್ಟು ಹಣ ಬರ್ತದೆ, ಅದನ್ನು ತೆಗಿಲಿಕ್ಕಾಗೋದಿಲ್ಲ. ಯಾವುದೋ ಡಾಕ್ಯುಮೆಂಟ್ ಪ್ರಾಬ್ಲಮ್ ಇರ್ಬೋದು, ಹಣ ಇದೆ ಮಾರಾಯರೆ, ಒಂದು ಐವತ್ತು ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಉಂಟು, ತೆಗಿಲಿಕ್ಕೆ ಉಪಾಯ ಇಲ್ಲ ಅಂತೇಳಿ ಅಂಥದ್ದೆಲ್ಲ ಬರ್ಬೋದು. ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಹೋಗಬೇಕಾಗ್ತದೆ. ಇನ್ನು ವೃಶ್ಚಿಕದ ಚತುರ್ಥಕ್ಕೆ ಗುರುದೃಷ್ಟಿ ಬರುವಂಥದ್ದು. ಅಲ್ಲಿ ಅವನೇನು ಮಾಡ್ತಾನೆ ಅಂತ ಹೇಳಿದರೆ ಗೃಹ ಭಾಗ್ಯಗಳನ್ನು, ಭೂಮಿ ಭಾಗ್ಯಗಳನ್ನು, ವಾಹನ ಭಾಗ್ಯಗಳನ್ನು ಇದನ್ನೆಲ್ಲ ತೆಗೆಯುವಂಥ ಒಂದು ಮನಸ್ಸು ಬರ್ತದೆ. ಆ ಮನಸ್ಸು ಬಂದಾಗ ನಾವು ಅದಕ್ಕೆ ಸರಿಯಾಗಿ ಯೋಚನೆ ಮಾಡಿಕೊಂಡು ಅದರ ಸಾಧಕ ಬಾಧಕ ಎಲ್ಲ ನೋಡಿಕೊಂಡು ಅದನ್ನು ತಗೊಳ್ಬೋದು. ನೋಡಿ, ಇಲ್ಲಿಯೂ ಕೂಡ ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ತೇನೆ. ಈ ಪಂಚೇಂದ್ರಿಯಗಳಿರ್ತದೆ, ಶ್ರವಣ, ದೃಷ್ಟಿ, ಗ್ರಹಣ, ವಾಕ್, ಸ್ಪರ್ಶ. ಈ ಪಂಚೇಂದ್ರಿಯಗಳು ಇಷ್ಟಪಟ್ಟದ್ದು ದೇಹಕ್ಕೆ ಪಥ್ಯ ಆಗಬೇಕು ಅಂತೇಳಿ ಏನಿಲ್ಲ. ಕಣ್ಣಿಗೆ ಖುಷಿ ಆಗ್ತದೆ. ಈಗ ಒಬ್ಬ ಸೈಟ್ ತೆಗಿತಾನೆ, ಯಾವ ಭಾರಿ ಚಂದ ಉಂಟು ಸೈಟು, ನಾನು ಬೇಕು ನನಗೆ ಅಂತ ಹೇಳ್ತಾನೆ ಅವನು. ಯಾರೋ ಬಾಕಿಯವರು ಸಲಹೆ ಕೊಟ್ಟರು ಕೂಡ ಬೇಡ, ಅದು ಡಾಕ್ಯುಮೆಂಟ್ ಸರಿ ಇಲ್ಲ, ಮತ್ತು ಅಲ್ಲಿ ಏನೋ ಉಪದ್ರ ಉಂಟು ಅಂತ ಹೇಳಿದರೆ ಅವನು ಕೇಳುವುದಿಲ್ಲ. ಅವ ಅಲ್ಲಿ ಹೋಗಿ ಅದನ್ನು ತೆಗಿತಾನೆ. ಆಗ ಈ ಪಂಚಮದಲ್ಲಿ ಶನಿ ಬರ್ತಾನೆ ನೋಡಿ, ಆ ಕೆಲಸ ಮಾಡೋದು ಆವಾಗ ಅವನು ಅವನು ಹೇಳುವ ಅವನ ಅಷ್ಟಮಕ್ಕೆ ದೃಷ್ಟಿ, ಸಪ್ತಮಕ್ಕೆ ದೃಷ್ಟಿ ಕೊಟ್ಟಿರ್ತಾನೆ, ಅಲ್ಲಿ ಅವನು ಉಪದ್ರ ಕೊಡ್ತಾನೆ, ಏನೊಂದು ಸೋಲಿಸಬೇಕು ಅಂತೇಳಿ. ಹಾಗೆ ಅಂಥದ್ದಕ್ಕೆಲ್ಲ ಬಲಿ ಬೀಳಬೇಡಿ. ಕಣ್ಣಿಗೆ ಕಂಡದ್ದೆಲ್ಲ ನಮಗೆ ದೇಹಕ್ಕೆ ಪಥ್ಯ ಅಂತ ಹೇಳಲಿಕ್ಕಾಗೋದಿಲ್ಲ, ನಾಲಿಗೆಗೆ ರುಚಿಯಾದದ್ದೆಲ್ಲ ದೇ ಆ ದೇಹಕ್ಕೆ ಪಥ್ಯ ಅಂತ ಹೇಳಲಿಕ್ಕಾಗೋದಿಲ್ಲ. ಇದೆಲ್ಲ ವಿವೇಚನೆ ಬೇಕು. ಅದಕ್ಕೆ ಬೇಕಾಗಿ ನಾವು ಧಾರ್ಮಿಕ ವಿಚಾರಗಳ ಬಗ್ಗೆ ಚಿಂತನೆ ಮಾಡ್ತಾ ಹೋಗುವಂಥದ್ದು. ಏನೊಂದು ಕಾಟಾಚಾರಕ್ಕೆ ಪೂಜೆ ಮಾಡೋದು ಅದಲ್ಲ.